Hello friends, welcome to Tarot Life. ಎಲ್ಲರೂ ಹೇಗಿದ್ದೀರಾ? ಸೊ ಗೈಸ್, ಈ ಒಂದು ದಿನದಂದು ನಿಮಗೆ ಒಂದು ಟಾಪಿಕ್ಕಿನ ಬಗ್ಗೆ ನಾನು ರೀಡಿಂಗ್ ಮಾಡ್ತಾ ಇದ್ದೀನಿ. ಆ ಟಾಪಿಕ್ ಏನಪ್ಪ ಅಂದರೆ, ನಿಮ್ಮ ಪರ್ಸನ್ ಮುಂದೆ ಯಾವ ನಿರ್ಧಾರವನ್ನು ಮಾಡಲಿದ್ದಾರೆ. ಓಕೆ, ಸೊ ಇವಾಗ ಯಾವ ಥರ ಪರಿಸ್ಥಿತಿ ಇರುತ್ತೆ ಕೆಲವ್ರಿಗೆ ಅಂದರೆ, ಇನ್ನೇನು ಎಲ್ಲ ಮುಗೀತು, ಒಂದು ಎಷ್ಟೋ ವರ್ಷಗಳಿಂದ ಒಂದು ರಿಲೇಷನ್ಶಿಪ್ಪಲ್ಲಿ ಇರ್ತೀರಿ, ಇವಾಗ ನೆಕ್ಸ್ಟ್ ಮೂವ್ ತೊಗೋಬೇಕಾಗಿದೆ, ನೆಕ್ಸ್ಟ್ ಹಂತಕ್ಕೆ, ಅಥವಾ ಮದುವೆ, ಎಂಗೇಜ್ಮೆಂಟ್ ಅಥವಾ ಫ್ಯಾಮಿಲಿಗೆ ವಿಚಾರವನ್ನು ತಿಳಿಸೋವಂಥದ್ದು ಒಂದಿರುತ್ತೆ. ಸೊ ಆ ಒಂದು ವಿಚಾರ ಬಂದರೆ ನಿಮ್ಮ ಪರ್ಸನ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಅವರು ಒಪ್ಕೋತಾರ, ಫ್ಯಾಮ್ಲಿನ ಒಪ್ಪಿಸ್ತಾರ? Because for most of them intercaste ಇರೋದ್ರಿಂದ ಕೆಲವೊಮ್ಮೆ ಪ್ರಾಬ್ಲಮ್ಸ್ ಆಗೋ ಸಾಧ್ಯತೆ ಇದೆ. ಸೊ ಈ ಒಂದು ಪ್ರಾಬ್ಲಮ್ಸ್ಗೆ ನಿಮ್ಮ ವ್ಯಕ್ತಿ ಯಾವ ಥರ ಒಂದು ರಿಯಾಕ್ಷನ್ ಕೊಡ್ತಾರೆ, ಯಾವ ಥರ ರಿಯಾಕ್ಟ್ ಮಾಡ್ತಾರೆ, ಸೊ ಇದೆಲ್ಲವನ್ನು ಇಂದಿನ ಟ್ಯಾರೋ ರೀಡಿಂಗ್ ಮುಖಾಂತರ ನಾವು ತಿಳ್ಕೊಳ್ಳೋಣ. ಓಕೆ, ಸೊ ಬನ್ನಿ ಶುರು ಮಾಡೋಣ. ಆ್ಯಂಡ್ ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ಗ್ರ್ಯಾಟಿಟ್ಯೂಡನ್ನು ಹೇಳ್ತೀರಾ, ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ, ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ನೀವು ತಿಳಿಸ್ಬೋದು. Most welcome. ಮೈಂಡನ್ನು ಕಾಮ್ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ಯಾರಿಗೋಸ್ಕರ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ ಆ ವ್ಯಕ್ತಿಯನ್ನು ನೆನಪಿಸ್ಕೊಳ್ಳಿ. ಓಕೆ, ಅವರ ಹೆಸರು, ಡೇಟ್ ಆಫ್ ಬರ್ತ್ ಇದ್ದರೆ ಮೈಂಡಲ್ಲಿ ಚಾಂಟ್ ಮಾಡ್ಕೋತಾ ಯೂನಿವರ್ಸಲ್ಲಿ ಪ್ರೇಯರನ್ನು ಮಾಡಿ. ಸೊ ನಿಮ್ಮ ಪರ್ಸನಿನ ನೆಕ್ಸ್ಟ್ ಮೂವ್, ಮುಂದೆ ಯಾವ ಒಂದು ನಿರ್ಧಾರ ಮಾಡಲಿದ್ದಾರೆ ನಿಮ್ಮ ವ್ಯಕ್ತಿ, ಮದುವೆ ವಿಚಾರ ಅಂತ ಬಂದರೆ ಅಥವಾ ಫ್ಯಾಮಿಲಿನ ಒಪ್ಸೋ ವಿಚಾರ ಅಂತ ಬಂದರೆ ಯಾವ ಥರ ಅವರ ಎನರ್ಜೀಸ್ ಇರುತ್ತೆ. ಡಿವೈನ್ ದಯವಿಟ್ಟು ಗೈಡ್ ಮಾಡಿ. Angels, archangels, god, goddesses, divine, ನಮ್ಮ ವೀಕ್ಷಕರಿಗೆ ಗೈಡ್ ಮಾಡಿ. ಯಾವ ಒಂದು ಮೆಸೇಜ್ ಇದೆ ನಮ್ಮ ಪರ್ಸನಿನ ಒಂದು ನೆಕ್ಸ್ಟ್ ಮೂವ್ ಅಂತಕ್ಕಂಥದ್ದು ಯಾವ ರೀತಿ ಇರಲಿದೆ. Okay, so Magician card and overall energies. Okay, Page of Swords. All right guys, so these are the energies. Okay, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸಿ, ಮೊದಲನೇದಾಗಿ ನೋಡೋದಾದರೆ ನಿಮ್ಮ ಪರ್ಸನ್ ಫಸ್ಟ್ ಆಫ್ ಆಲ್ ಈ ಒಂದು ರಿಲೇಷನ್ಶಿಪ್ನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗೋಕ್ಕೆ ಪ್ರಯತ್ನ ಮಾಡ್ತಿದ್ದಾರಾ ಅಂತಂದರೆ ಎಸ್, ಮಾಡ್ತಿದ್ದಾರೆ. ಸೊ ನೀವು ನೋಡ್ಬೋದು, ಇನ್ಫ್ಯಾಕ್ಟ್ ಅವರ ಲೈಫಲ್ಲಿ ಹೇಳಬೇಕಂದ್ರೆ ತುಂಬ ಸ್ಟ್ರಗಲ್ಸ್ ಅಂತಕ್ಕಂಥದ್ದಿದೆ. ಆ್ಯಂಡ್ ಅವ್ರು ಅದನ್ನು ಡಿಫೆಂಡ್ ಮಾಡ್ತಾ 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 ಅವ್ರಿಗೆ ಎಷ್ಟು ಒಂದು ಸ್ಟ್ರೆಸ್ಫುಲ್ ಸಿಚುವೇಶನ್ ಆಗಿಬಿಟ್ಟಿದೆ ಅಂತಂದರೆ ತುಂಬ ಫೈಟ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ಅಂದರೆ ಈ ಒಂದು ಸಂಬಂಧ ಉಳಿಸ್ಕೋಬೇಕು ಅನ್ನೋ ಒಂದು ಇದರಿಂದ ತುಂಬಾ ಹೋರಾಟ ಮಾಡ್ತಿದ್ದಾರೆ. ಈ ಒಂದು ವಿಚಾರ ನಿಮಗೆ ತೋರಿಸ್ಕೊಳ್ದೇ ಇರ್ಬೋದು, ಬಟ್ ಇಂಟರ್ನಲಿ ಅವರ ಒಂದು ಫ್ಯಾಮಿಲಿ ನಡುವೆ ತುಂಬ ಒಂದು ಡಿಸ್ಕಷನ್ ಅಂತಕ್ಕಂಥದ್ದು ನಡೀತಾ ಇದೆ. ಆ್ಯಂಡ್ ಫೀಲಿಂಗ್ಸ್ ನೋಡೋದಾದರೆ ಅವ್ರು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಓಕೆ, ಯಾಕಂತಂದರೆ ನಿಮ್ಮನ್ನು ಕಳ್ಕೊಳ್ಳೋದಕ್ಕೆ ಇವ್ರಿಗೆ ಇಷ್ಟ ಇಲ್ಲ. ಸೊ ಆ ಒಂದು ವಿಚಾರದಲ್ಲಿ ಕೆಲವೊಮ್ಮೆ ಏನಾಗುತ್ತೆ, ಈ ಒಂದು ಎನರ್ಜೀಸ್ ನೋಡೋದಾದರೆ ಅಷ್ಟು ಈಸಿಯಾಗಿ ಇವರ ಪೇರೆಂಟ್ಸ್ ಅಥವಾ ನಿಮ್ಮ ಪೇರೆಂಟ್ಸ್ ಒಪ್ಕೊಳ್ಳಲ್ಲ. ಓಕೆ, ತುಂಬಾ ಒಪ್ಪಿಸ್ಬೇಕಾಗತ್ತೆ ಆ್ಯಂಡ್ ತುಂಬ ಪ್ರಯತ್ನವನ್ನು ಪಡ್ತಾ ಇದ್ದಾರೆ ನಿಮ್ಮ ವ್ಯಕ್ತಿ. ಆ್ಯಂಡ್ ನಿಮ್ಮ ಮನೆಯಲ್ಲೂ ಸಹ ಏನಾದರೂ ಪ್ರಾಬ್ಲಮ್ಸ್ ಆಗ್ತಾರೆ, ನೀವು ಸಹ ಅಷ್ಟೇ ಒಂದು ಎಫರ್ಟ್ಸ್ ಅಂತಕ್ಕಂಥದ್ದನ್ನ ಹಾಕ್ತಿದ್ದೀರಾ ಆ್ಯಂಡ್ ಗೈಡೆನ್ಸನ್ನು ಪಡಿತಾ ಇದ್ದೀರಾ. ಅಂದರೆ ಏನು ಮಾಡಬಹುದು, ಓಕೆ, ಇವಾಗ ಒಪ್ಕೊಳ್ದಿರಿ ಯಾವ ಥರ, ಏನು ಎತ್ತ, ಸೊ ಇದೆಲ್ಲವನ್ನು ನೀವು ಸಹ ತುಂಬ ಒಂದು ಡೀಟೇಲ್ ಆಗಿ ತುಂಬ ಒಂದು ಎಚ್ಚರಿಕೆಯಿಂದ ನೀವು ಹೆಜ್ಜೆಯನ್ನು ಹಾಕ್ತಾ ಇದ್ದೀರಾ ಅಂತಲೇ ಹೇಳಬಹುದು. ಓಕೆ, ಆ್ಯಂಡ್ ನಿಮ್ಮ ಪರ್ಸನ್ ಈ ಪ್ರಪೋಸಲ್ ಏನಿದೆ ನಿಮ್ಮದು, ಅದನ್ನು ಅವರ ಎಸ್ಪೆಷಲಿ ಅವರ ತಾಯಿ ಅಥವಾ ತಾಯಿಯ ಸ್ಥಾನದಲ್ಲಿ ಇರುವಂತಹ ಮಹಿಳೆ, ಅವರು ಚಿಕ್ಕಮ್ಮ ದೊಡ್ಡಮ್ಮ ಆಗಿರ್ಬೋದು ಅಥವಾ ಆ ಒಂದು ಫ್ಯಾಮಿಲಿನಲ್ಲಿ ಯಾರು ಒಂದು ಮಹಿಳೆ ಇರ್ತಾರೆ, ಲೈಕ್ ತುಂಬ ಪವರ್ಫುಲ್ ಮಹಿಳೆ ಅಂತ ಹೇಳ್ಬೋದು. ಮನೆಯಲ್ಲಿ ಇವ್ರು ತುಂಬ ಸ್ಟ್ರಾಂಗ್ ಇರ್ತಾರೆ, ಇವ್ರು ಹೇಳ್ದಂಗೆ ಅವರ ಫ್ಯಾಮಿಲಿ ಎಲ್ಲದಕ್ಕೂ ಹ್ಞೂ ಅನ್ನತ್ತೆ. ಆ್ಯಂಡ್ ನಿಮಗೆ ಈ ಒಂದು ಸಂಬಂಧ ಓಕೆ ಆಗಬೇಕಂದ್ರೆ ಈ ಮಹಿಳೆಯ ಪರ್ಮಿಷನ್ ತುಂಬಾ ಬೇಕಾಗಿದೆ. ಈ ಮಹಿಳೆ ಒಪ್ಕೊಂಡ್ರೆ ಮಾತ್ರ ನಿಮಗೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಕಾಮಾಗಿ ಮುಂದುವರಿಯೋದಕ್ಕೆ ಸಾಧ್ಯ. ಸೊ ಎಸ್, ಪ್ರಯತ್ನ ನಡೀತಾ ಇದೆ. ಪ್ರತಿನಿತ್ಯ ನಿಮ್ಮ ಪರ್ಸನ್ ಯಾವುದೋ ಒಂದು ರೂಪದಲ್ಲಿ ಅಥವಾ ಏನೋ ಒಂದು ನೆಪ ಹೇಳ್ಕೊಂಡು ಕಮ್ಯುನಿಕೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ನೋಡಿ, ಅವ್ರು ಅಷ್ಟು ಈಸಿಯಾಗಿ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಓಕೆ, ಆ್ಯಂಡ್ ತುಂಬ ಪ್ರಶ್ನೆಗಳನ್ನ ಮಾಡ್ತಾರೆ ಇವರು ಹೇಳಬೇಕು ಅಂತಂದರೆ. ಯಾಕಂತಂದರೆ ಇವ್ರಿಗೆ ಎಲ್ಲ ಒಂಥರ ಪರ್ಫೆಕ್ಟ್ ಆಗಿರಬೇಕು, ಸೊಸೈಟಿನಲ್ಲಿ ನಮ್ಗೆ ಒಳ್ಳೆ ಹೆಸರಿದೆ, ಅದನ್ನು ಆ ಮರ್ಯಾದೆಯನ್ನು ಉಳಿಸ್ಕೋಬೇಕು. ಆ್ಯಂಡ್ ಏನಪ್ಪ ಅಂತಂದರೆ ಸ್ವಲ್ಪ ಅಧಿಕಾರ ಜಾಸ್ತಿ ಇವ್ರ ಫ್ಯಾಮ್ಲಿನಲ್ಲಿ, ಇವ್ರು ಹೇಳ್ದಂಗೆ ಎಲ್ಲ ಆಗೋದ್ರಿಂದ ಸ್ವಲ್ಪ ಈಗೋ ಆ್ಯಟಿಟ್ಯೂಡ್ ಅಂತಕ್ಕಂಥದ್ದು ಸಹ ಇವ್ರಿಗೆ ಜಾಸ್ತಿ ಇರುತ್ತೆ. ಆ ಈಗೋ ಸ್ಯಾಟಿಸ್ಫೈ ಮಾಡೋದಕ್ಕೆ ಇವರು ಅನಾವಶ್ಯಕವಾಗಿ ಪ್ರಶ್ನೆ ಮಾಡೋದು ಅಥವಾ ಯಾಕೆ ಏನು ಅಂತ ಪ್ರಶ್ನೆಗಳು ತುಂಬ ಎಸ್ಪೆಷಲಿ ಹೇಳಬೇಕು ಅಂದರೆ. ಸೊ ಆ ಥರ ಒಂದು ವಿಚಾರ ಅಂತಕ್ಕಂಥದ್ದು ಇಲ್ಲಿ ನಡೀತಾ ಇದೆ. ಆ್ಯಂಡ್ ಇನ್ಫ್ಯಾಕ್ಟ್ ತುಂಬ ಆರ್ಗ್ಯುಮೆಂಟ್ ಸಹ ನಡೀತಾ ಇದೆ ಗೈಸ್. ನಿಮ್ಮ ಪರ್ಸನ್ ಸಹ ತುಂಬಾ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಯಾಕಂತಂದರೆ ಸಿ ಅವರ ನಾನು ಹೇಳಿದ್ನಲ್ಲ, ಈ ಒಂದು ಮಹಿಳೆಯನ್ನು ಒಪ್ಪಿಸುವಂಥ ಟಾಸ್ಕ್ ಇದೆಯಲ್ಲ, ಅದಷ್ಟು ಈಸಿ ಅಲ್ಲ. ಅವ್ರು ಕೇಳುವಂಥ ಎಲ್ಲ ಪ್ರಶ್ನೆ, ಎಲ್ಲ ಒಂದು ಸಿಚುವೇಶನ್ಗೆ ಇವರು ಆನ್ಸರಬಲ್ ಆಗಿ ಇರಬೇಕು. ಸೊ ಆ ಥರ ಒಂದು ಪ್ರಯತ್ನ ಅಂತಕ್ಕಂಥದ್ದು ಇಲ್ಲಿ ನಡೀತಾ ಇದೆ. ತುಂಬ ಒಂದು ಬುದ್ಧಿವಂತಿಕೆಯಿಂದ ಈ ಒಂದು ಸಂಬಂಧವನ್ನು ಓಕೆ ಮಾಡಿಸ್ಬೇಕು. ಆ ಒಂದು ಟಾಸ್ಕಲ್ಲಿ ನಿಮ್ಮ ಪರ್ಸನ್ ತುಂಬಾ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಸ್ವಲ್ಪ ತಡ ಆಗ್ತಾ ಇದೆ. ಇನ್ಫ್ಯಾಕ್ಟ್ ಅವರು ಹೇಳ್ತಾ ಇದ್ದಾರೆ ನಿಮಗೆ ಕೆಲವೊಂದು ವಿಚಾರ, ಇಲ್ಲ ಈ ಥರ ನಾನು ಮಾತಾಡ್ತಾ ಇದ್ದೀನಿ, ಯಾರು ಒಪ್ಕೋತಾ ಇಲ್ಲ ಅಂತ ಕೆಲವೊಮ್ಮೆ ವಿಚಾರವನ್ನು ಸಹ ಅವರು ನಿಮಗೆ ತಿಳಿಸ್ತಾರೆ. ಬಟ್ ಪ್ರಯತ್ನ ಅಂತೂ ಇವರು ಬಿಡ್ತಾ ಇಲ್ಲ.
ಸೊ ಇವ್ರ ಹತ್ರ ಇರುವಂಥ ಎಲ್ಲ ಪಾಸಿಬಿಲಿಟೀಸ್, ಎಲ್ಲ ರಿಸೋರ್ಸಸ್ನ ಇವ್ರು ಹಾಕ್ಬಿಟ್ಟು ಒಪ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಆ್ಯಂಡ್ ಕೆಲವರ ವಿಚಾರದಲ್ಲಿ ಹೇಗಿರುತ್ತೆ ಅಂದರೆ, ನಿಮಗೆ ಆಲ್ರೆಡಿ ಮದುವೆ ಆಗಿ ಮಕ್ಕಳಿರ್ತಕ್ಕಂಥ ಸಾಧ್ಯತೆ ಇರುತ್ತೆ ಆ್ಯಂಡ್ ಇವ್ರಿಗೆ ಮದುವೆ ಆಗಿರಲ್ಲ. ಸೊ ಅಂಥ ಸಂದರ್ಭದಲ್ಲೂ ಸಹ ಒಪ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತಕ್ಕಂಥದ್ದಿದೆ. ಬಟ್ ಆದಷ್ಟು ಇವರು ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಈ ಸಂಬಂಧ ಓಕೆ ಆಗಬೇಕು ಅಂತ. ಸೊ ಮುಂದೆ ರಿಸಲ್ಟ್ಸ್ ಅಂತಕ್ಕಂಥದ್ದು ನಾವು ನೋಡಬೇಕು. ಬಟ್ ಎಸ್, ಸ್ವಲ್ಪ ಫೇಲ್ಯೂರ್ ರೇಟ್ ಅಂತಕ್ಕಂಥದ್ದು ಜಾಸ್ತಿ ಇದೆ. ಯಾಕಂದರೆ ಇವ್ರು ಎಷ್ಟೇ ಒಂದು ಪ್ರಯತ್ನ ಪಟ್ಟರು ಯಾಕೋ ಗೊತ್ತಿಲ್ಲ, ಬ್ಯಾಲೆನ್ಸ್ ಅಂತಕ್ಕಂಥದ್ದು ಸಿಗ್ತಿಲ್ಲ, ಯಾಕೆ ಒಪ್ಕೋತಾ ಇಲ್ಲ. ಆ್ಯಂಡ್ ಕೆಲವ್ರಿಗೆ ನೋಡಿ ಕುಜದೋಷ ಇರುವಂಥ ಸಾಧ್ಯತೆ ಇದೆ. ಮಾರ್ಸ್ ಕಾರ್ಡ್ ಆಗಿರೋದ್ರಿಂದ ಸ್ವಲ್ಪ ಕುಜದೋಷದ ನಿವಾರಣೆ ಅಂತಕ್ಕಂಥದ್ದು ಸಹ ನೀವು ಮಾಡ್ಕೋಬೇಕಾಗತ್ತೆ ಈ ಒಂದು ಕಾರ್ಡಿಗೆ. ಬಟ್ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಓವರ್ ಆಲ್ ಎನರ್ಜೀಸ್ ನೋಡೋದಾದರೆ, ಎಷ್ಟೇ ಕಷ್ಟ ಆಗಲಿ ನಾನು ಹೋರಾಟ ಮಾಡ್ತೀನಿ, ನಾನು ಕಮಿಟ್ಮೆಂಟ್ ಅಂತಕ್ಕಂಥದ್ದು ಕೊಡಿಸ್ತೀನಿ ಅನ್ನೋ ಒಂದು ಛಲದಲ್ಲಿ ನಿಮ್ಮ ವ್ಯಕ್ತಿ ಇದ್ದಾರೆ ಅಂತಲೇ ಹೇಳ್ಬೋದು. ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ಈ ಒಂದು ವಿಚಾರವಾಗಿ. ಸೊ ಏಂಜಲ್ಸ್ ಗೈಡ್ ಮಾಡಿ. ನಮ್ಮ ವೀಕ್ಷಕರು ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದಾರೆ ಅವ್ರಿಗೆ ಯಾವ ಒಂದು ಗೈಡೆನ್ಸ್ ಇದೆ ಈ ಥರ ಸಂದರ್ಭದಲ್ಲಿ? Okay, so just popped out. So ನಂಬಿಕೆ ಇಡಿ, you are ready ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ನಂಬಿಕೆ ಇಡಿ, ನಾನು ನೋಡ್ಕೋತೀನಿ. ಓಕೆ, ಒಂದು ಡಿವೈನ್ ಟೈಮಿಂಗ್ ಅಂತಕ್ಕಂಥದ್ದು ಬರಬೇಕು. ಆ್ಯಂಡ್ ನಿಮಗೆ ಬೇಕಿದ್ರೆ ಸಹಾಯ ಮಾಡುವಂಥ ವ್ಯಕ್ತಿಗಳು ಸುತ್ತಮುತ್ತ ಇರ್ತಾರೆ, ಅವರ ಸಹಾಯವನ್ನು ತಗೊಳ್ಳಿ. ಅಥವಾ ಟ್ಯಾರೋ ಗೈಡೆನ್ಸನ್ನು ಸಹ ನೀವು ಪಡ್ಕೋಬೋದು, ಕೌನ್ಸಿಲಿಂಗ್ ಸೆಷನ್ಸನ್ನು ಪಡ್ಕೋಬೋದು, ಯಾವ ಥರ ಈ ಸಿಚುವೇಶನ್ನ ಹ್ಯಾಂಡಲ್ ಮಾಡಬೇಕು ಅಂತ. ಸೊ ಅದ್ಭುತ ಮೆಸೇಜ್. ಬಟ್ ನಂಬಿಕೆ ಇಲ್ಲ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ, ನಂಬಿಕೆ ಇಡಿ. ಓಕೆ, ನೋಡೋಣ ಟೀ ಲೀಫ್ ಮೆಸೇಜಸ್ ನಿಮಗಾಗಿ. ಓಕೆ, ಈ ಸಂಬಂಧದಲ್ಲಿ. Okay, and okay, see, granted success. So success ಅಂತಕ್ಕಂಥದ್ದು ಖಂಡಿತ ಸಿಗುತ್ತೆ. ನಿಮ್ಮ ಪರ್ಸನ್ ಏನು ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಅಲ್ಲ, ಅದನ್ನು ಸ್ವಲ್ಪ ಸ್ಮಾರ್ಟಾಗಿ ಅವರು ಇದನ್ನು ಡೀಲ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. But guaranteed success. Okay, and moon card ಬಂದಿದೆ, ಚೇಂಜಸ್ ಇನ್ your life. ತುಂಬ ಬದಲಾವಣೆಗಳಂತಕ್ಕಂಥದ್ದು ನೀವು ನಿಮ್ಮ ಲೈಫಲ್ಲಿ ನೋಡಬಹುದು ಅಂತ ಹೇಳ್ತಾ ಇದ್ದಾರೆ. ಅದ್ಭುತ ಮೆಸೇಜಸ್. ಓಕೆ, ಸೊ ಗ್ರ್ಯಾಟಿಟ್ಯೂಡನ್ನು ಖಂಡಿತ ಹೇಳಿ ನಮ್ಮ ಒಂದು ಏಂಜಲ್ಸ್ಗೆ ಹಾಗೆ ನಮ್ಮ ಯೂನಿವರ್ಸ್ಗೆ. ಸೊ ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡನ್ನು ಹೇಳ್ತಾ, ಸೊ ಗಾಯ್ಸ್, ಇದಾಗಿತ್ತು ನಿಮ್ಮ ರೀಡಿಂಗ್. I hope ನಿಮಗೆ ಸ್ವಲ್ಪ ಕ್ಲಾರಿಟಿ ಸಿಕ್ಕಿದೆ ಯಾವ ಥರ ಇದು ಅಂತ ಅಂದ್ಬಿಟ್ಟು. ಸೊ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕು ಇತ್ತು ಅಂತಂದರೆ ಖಂಡಿತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಆಫೀಸ್ ನಂಬರ್ ಇರುತ್ತೆ, ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ತುಂಬ ತುಂಬ ಧನ್ಯವಾದಗಳು ಯಾರೆಲ್ಲ ತಾಳ್ಮೆಯಿಂದ ಈ ಒಂದು ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದೀರಾ. ತುಂಬ ತುಂಬ thank you ನನ್ನ ಕಡೆಯಿಂದ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.